ಡೈರೆಕ್ಟರ್ ಹೆಸರು ಅಂಬರೀಷ್. ಅಂಬರೀಷ್ ಅವ್ರ ಥರ ಇದ್ರ, ವಿಷ್ಣುವರ್ಧನ್ ಅವ್ರ ಇದ್ರ, ರಾಜ್ಕುಮಾರ್ ಅವ್ರ ಥರ ಇದ್ರ, ಯಾವ ಥರ ಇದ್ರು?
ಅವರು ಪೂರ್ತಿ ಹೆಸರು ಕರೆಕ್ಟಾಗಿ ಹೇಳಿಲ್ಲ. ಆಕ್ಚುಲಿ ಅಂಬರೀಶ್ ಸರ್ ಅಂಬರೀಶ್ ಪುರಿ ತರ ಫುಲ್ ಔಟ್ ಅಂಡ್ ಔಟ್ ಅವಳಿ.
ಹ್ಮ್
ಈಗ ಈಗಲೂ ನೋಡಿದ್ರಲ್ಲ, ಎರಡು ನಿಮಿಷಕ್ಕೆ ಹೆಂಗೆ ತಕೊಂಬಂದ್ರು ನಮ್ಮನ್ ಬಂದು.
ಹ್ಮ್
ಅದ್ ಅಂದ್ರೆ ಕೆಲಸದ ವಿಷಯದಲ್ಲಿ ಕೆಲಸದ ವಿಷಯದಲ್ಲಿ ಅವ್ರ ಒಂಥರ ಸಿಂಹ ಸ್ವಪ್ನ ಇದ್ದಂಗೆ.
ಹ್ಮ್
ಮಿಕ್ಕಿದಲ್ಲಿ very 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 good friend.
Hmm sir, ನೀವು ಕನ್ನಡಕ್ಕೆ ಸಲ್ಮಾನ್ ಖಾನ್.
ಸರ್, ಸೂಪರ್.
ಏ ರಿಯಲಿ?
ಸರ್, ಆ ಪರ್ಸೆಂಟೇಜ್ ನೋಡಿದ್ರೆ ನೀವು ಏನಿಲ್ಲ, ನಮ್ದು ನೋಡ್ಬೇಕು, ಅದು ಮಜಾ.
ಹ್ಮ್
ಆಯ್ತಾ? ಇದ್ರಲ್ಲಿ ನೋಡ್ತೀರ ಒಂದು ಬೇರೆನೇ ಟ್ರ್ಯಾಕ್.
ಹ್ಮ್ ಹ್ಮ್
ಸಾಕಾ?
ಹೇಳಿ ಹೇಳಿ ಸರ್.
ಅದೇ ಮತ್ತೆ ಬೇರೆ.
ಬೇರೆ ಒಂದೊಂದು ಟ್ರೈಲರ್ ತೋರಿಸಿದ್ರಿ ನೀವು ನೋಡಿದಾಗ full different different character. So ಏನದು, ಹೆಂಗೆ ಲಿಂಕ್ ಆಗುತ್ತೆ ಕತೆಗೆಲ್ಲ, ಹೆಂಗೆ ಹೆಂಗೆ ಹೋಗ್ತವೆ ಈ ಕ್ಯಾರೆಕ್ಟರ್ಗಳು?
ಸಿ, ಇಡೀ ಸಿನಿಮಾ ಅಲ್ಲಿ ಪಾತ್ರ ವರ್ಗ ತುಂಬಾ important.
Hmm
Not out cinema actually ನಿಂತಿರೋದೇ ಈ ಒಂದು ಪಾತ್ರಗಳೇನಿದೆಯಲ್ಲ ಅದರ ಮೇಲೆ. ಆ, ಎಲ್ಲ ಅವ್ರವ್ರ ಪಾತ್ರನ ಇಂಟ್ರೊಡ್ಯೂಸ್ ಮಾಡಿರ್ಬೋದು. ಇದು ಬಿಟ್ಟು ಬೇರೆ ಪಾತ್ರಗಳು ಇದ್ದಾರೆ.
ಹ್ಮ್
ರವಿಶಂಕರ್ ಸರ್ ಒಂಟಿಕೊಪ್ಪಲ್ ದೇವರಾಜ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ದು ಒಂದು ಸಾಫ್ಟ್ ಇಂಜಿನಿಯರ್ ಅಂತ, ಸಾಫ್ಟ್ವೇರ್ ಸಾಫ್ಟ್ವೇರ್ ಇಂಜಿನಿಯರ್ ಶ್ರೀಧರ್ ಅವರ ಕ್ಯಾರೆಕ್ಟರ್.
ಹ್ಮ್
ಆಮೇಲೆ ಅಶ್ವಿನ್ ಹಾಸನ್ ಅವರು, ಆಮೇಲೆ ನಿರೂಪ್ ಅವರು ಹೊಸ ಒಂದು ಪ್ರತಿಭೆ ಅವರು ಕೂಡ. ಆಮೇಲೆ ಹೋಲ್ ಇಲ್ಲಿ ಇಷ್ಟೊತ್ತು ನೋಡಿದಾಗೆ ಈ ಪಾತ್ರವರ್ಗ ಪ್ರತಿ ಕ್ಯಾರೆಕ್ಟರ್ ಕೂಡ ಅವರ ಪಾತ್ರದ ಒಂದು ಪರಿಮಿತಿ ಏನಿದೆಯಲ್ಲ ಅದರಲ್ಲಿ ಅಚ್ಚುಕಟ್ಟಾಗಿ ಆಕ್ಟ್ ಮಾಡಿದ್ದಾರೆ.
ಹ್ಮ್
ರವಿಶಂಕರ್ ಸರ್ ಸೆಂಟರ್ ಪಾಯಿಂಟ್, ಒಂದು ಮ್ಯಾಗ್ನೆಟ್ ಸೆಂಟ್ರಲ್ ಇದ್ದಾಗ ಇವರೆಲ್ಲ ಒಂದು ಐರನ್ ಮೆಟೀರಿಯಲ್ ಅಂದ್ರೆ ಆ ಒಂದು ಆಕರ್ಷಣೆಯಲ್ಲೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಆಟ ಆಡ್ಸೋಂಥದ್ದು. ತೊಗಲುಗೊಂಬೆ ಆಟದಲ್ಲಿ ದಾರ ಎಷ್ಟು ಇಂಪಾರ್ಟೆಂಟು, ತೊಗಲುಗೊಂಬೆ ಅವರಾದ್ರೆ ದಾರ ಅವ್ರ ಕೈಯಲ್ಲೇ ಇರುತ್ತೆ, ಇವರೆಲ್ಲ ಬೊಂಬೆಗಳು, ಅವ್ರ ಆಟ ಆಡ್ಸೋಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ಜಾನರ್ ಅದಕ್ಕೆ ಡಾರ್ಕ್ ಹ್ಯೂಮರ್ ಅಂತ.
ಅವ್ರ ಲುಕ್ ಎಲ್ಲ ನೋಡಿ ಏನಂದ್ರು ಅಂದ್ರೆ ಒಂಥರ ಬೇರೆ ತರ ಅಂತ ಅನ್ಸು. ಸಿಂಪಲ್ ಆಗಿ ಮೇಕಪ್ ಮಾಡಿರೋದು, ಬಟ್ ಆದ್ರೂ ಲೋಕಲ್ ಲೋಕಲ್ ರೌಡಿ ತರನೋ ಏನೋ ತರ ಫೀಲ್ ಆಗ್ತಾ ಇದೆ.
ಅವ್ರ ಹಣೆ ಮೇಲೆ ನಾಲ್ಕು ಸಿಂಬಲ್ ಇದೆ.
ಹ್ಮ್
ಓಕೆ, ಯೂಶಲಿ ಏನಾಗುತ್ತೆ ಅಂದ್ರೆ ವಿಭೂತಿ ಪಟ್ಟೆ ಹೇಳ್ಕೊತೀವಿ ಅಥವಾ ಒಂದು ಕುಂಕುಮ ಒಂದು ಸಿಂಬಲ್ ಇಟ್ಕೋತೀವಿ.
ಹ್ಮ್
ನಾಲ್ಕು ಗೆರೆ, ನಾಲ್ಕು ಕಲರ್ ಇದೆ.
ಹ್ಮ್ ಹ್ಮ್
ನಾಲ್ಕು ನಮ್ಮ ಹಿಂದೂ ಧರ್ಮದಲ್ಲಿ ಒಂದೊಂದು ದೇವರಿಗೆ ನಾವು ಅರ್ಪಣೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಓಕೆ, ಆ ಒಂದು ಕಲರ್ಸ್ನ ಅವರು ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದು ಸಿನಿಮಾಲಿ ಒಂದು ಡೈಲಾಗ್ ಇದೆ, ಅಂದ್ರೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಏನಕ್ಕೆ ನಾನು ನಾಲ್ಕು ಕಲರ್ ಇಟ್ಟಿದ್ದೀನಿ ಅಂತ.
ಹ್ಮ್
ಯಾವ್ದಕ್ಕೆ ಕನೆಕ್ಟ್ ಮಾಡ್ತಾರೆ ಅಂದ್ರೆ ಅವ್ರು ಮಾಡ್ತಾ ಇರೋ ಪ್ರೊಫೆಷನ್ಗೆ ಆ ನಾಲ್ಕು ಕಲರ್ನ ಕನೆಕ್ಟ್ ಮಾಡಿ ನಾನು ಯಾರು ಅಂತ ನೋಡಿಸ್ತಾರೆ.
ಹ್ಮ್ ಹ್ಮ್
ನೀವು ಆರ್ ಆರ್ಮುಗಂ ಸಾರಿ ಇದರಲ್ಲಿ ಕೆಂಪೇಗೌಡ ಸಿನಿಮಾಲ್ಲಿ ಅವ್ರದ್ದೊಂದು ಡೈಲಾಗ್ ಸಿಕ್ಕಾಪಟ್ಟೆ ಫೇಮಸ್.
ಕೆಂಪು. ಹ್ಮ್
ಅದಾದ್ಮೇಲೆ ನನ್ನ ಪ್ರಕಾರ ಈ ಒಂದು ಡೈಲಾಗ್ ಇದೆಯಲ್ಲ, ಆ ಪೋರ್ಷನ್ ಬರುತ್ತಲ್ವಾ, ಆ ಡೈಲಾಗ್ ಹಂಡ್ರೆಡ್ ಪರ್ಸೆಂಟ್ ಟ್ರೋಲ್ಗೆ ಅಥವಾ ರೀಲ್ಸ್ ಮಾಡೋರ್ಗೆ ಹಂಡ್ರೆಡ್ ಪರ್ಸೆಂಟ್ ಆ ಡೈಲಾಗು ಮಾಡೇ ಮಾಡ್ತಾರೆ. ಯಾಕಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಆ ಪಾತ್ರನ ಮತ್ತೆ ಆ ಡೈಲಾಗ್ನು ಕೂಡ ಆ ಸಿಚುವೇಶನ್ ಕೂಡ ತುಂಬಾ ಆಪ್ಟ್ ಆಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ, ಪ್ರತಿ ವರ್ಗನೂ ಅಷ್ಟೇ. ಇವರು ಸ್ನೇಕ್ಸಿನ ಬಟ್ ಸ್ನೇಕ್ ಹಿಡಿತಾರೆ ಅನ್ನೋ ಒಂದು ಇದಕ್ಕೋಸ್ಕರನೇ ಇಡೀ ಸಿನಿಮಾ ಅಲ್ಲಿ ಆ ಪಾತ್ರದಿಂದ ಹೊರಗಡೆ ಬಂದಿಲ್ಲ. ಓಕೆ, ಯಾಕಂದ್ರೆ ನೀವು ಲಾಸ್ಟ್ ಸಿನಿಮಾ ರವಿ ಸರ್ ಆ ವಿಡಿಯೋ ಕ್ಯಾರೆಕ್ಟರ್ ಯಾವ್ದೋ ಒಂದು ಸಿನಿಮಾ ಮಾಡಿದ್ರು,
ವಿಕ್ಟರಿ.
ವಿಕ್ಟರಿ.
ವಿಕ್ಟ್ರಿ ಸಿನಿಮಾ ಅಲ್ಲಿ. ಇವ್ರು ಆಪೋಸಿಟ್, ಈಗ ಆ- ಆ ಕ್ಯಾರೆಕ್ಟರ್ ಉಲ್ಟಾ ಆಗಿದ್ದಾರೆ ಈ ಸಿನಿಮಾ ಅಲ್ಲಿ, ಬೇರೆ ತರದ ಒಂದು ಪಾತ್ರ.
ಹ್ಮ್ ಹ್ಮ್
ಬಟ್ ಇವ್ರು ಆ ವಿಡಿಯೋ ಅಂತ ಕ್ಯಾರೆಕ್ಟರ್, ಬಟ್ ಪ್ರೊಫೆಷನಲಿ ಆ ಹಿಡಿದ್ರು ಕೂಡ ಆ ಹಾವಿನ ಜೊತೆ ಹೇಗೆ ಬೇರೆ ಪಾತ್ರಗಳನ್ನ ಆಟ ಆಡಿಸ್ಬೋದು, ಹಾವು ಹಿಡಿದ ಹಿಡಿಯುವಂತ ಪಾತ್ರ.
ಹ್ಮ್
ಬಟ್ ಹಾವು ಹಿಡಿತಾರ ಇರೋ ಗೊತ್ತಿಲ್ಲ, ಬಟ್ ಹಾವು ಹಿಡಿತೀನಿ ಅಂತ ಹೇಳೋನ್ನ ನೋಡೋ ರೀತಿನೇ ಬೇರೆ ಸಮಾಜ.
ಹ್ಮ್
ಏ ಇವ್ ಸ್ನೇಕ್ ಹಿಡಿತಾನೆ ಅಂತಂದ್ರೆ ಫಸ್ಟ್ ಅವ್ನ್ ಗೆಟಪ್ ನೋಡ್ತಾರೆ, ಮೈ ಮೇಲೆ ಟ್ಯಾಟೂ, ಡಿಫ್ರೆಂಟ್ ಡಿಫ್ರೆಂಟ್ ಇದು ಏನು ಆ, ಮಣಿಗಳು, ಸರಗಳು, ಕಾಸ್ಟ್ಯೂಮ್ ಎಲ್ಲ ಚೇಂಜ್.
ಮಣಿಗಳು, ಸರಗಳು.
ಹ್ಮ್ ಹ್ಮ್
ಅಣ್ಣಾರು ಹಂಗೇನೆ, ಆಮೇಲೆ ಅವ್ರ ಹೇರ್ ಸ್ಟೈಲು ಅಷ್ಟೇನೆ. ಪರ್ಸನಲ್ ಆಗಿ ಇವ್ರನ್ನ ಇಮಿಟೇಟ್ ಮಾಡಿದ್ದಾರೆ. ಸಿನಿಮಾಗೆ ಹೆಂಗ್ ಬೇಕೋ ಹಂಗಲ್ಲ, ಪರ್ಸನಲ್ ಆಗಿ ಕೂಡ ಇವ್ರು ಹೀರೋ ಕ್ಯಾರೆಕ್ಟರ್ನ ಕ್ಯಾರೆಕ್ಟರ್ಗಳು ಡೈಲಾಗ್ ಅಲ್ಲಿ ಹಂಗೆ ಯೂಸ್ ಮಾಡಿದ್ದಾರೆ.
ಹ್ಮ್
ಯಾಕಂದ್ರೆ ಪ್ರಶಾಂತ್ ಸರ್ ಇವ್ರು ಬಾಂಡಿಂಗ್ ಚೆನ್ನಾಗಿರೋದ್ರಿಂದ ಒಂದು ಸಿಚುವೇಶನ್ ಅಲ್ಲಿ ಹೇಳ್ತಾರೆ ಡೈರೆಕ್ಟ್ ಆಗಿ.
ಹ್ಮ್ ಹ್ಮ್
ಇವ್ರದ್ದು ಉದ್ದ ಕೂದ್ಲಿತ್ತು ಒಂದು ಎಳೆ ಸಿನಿಮಾ ನಮ್ದು ನಮ್ ಸಿನಿಮಾದಲ್ಲಿ, ಈಗ ಹೀರೋ ಆಗ್ತಿದ್ದಾರೆ, ಅದಕ್ಕೆ ಕಟ್ ಮಾಡಿದ್ದಾರೆ.
ಹ್ಮ್ ಓ
ಓಕೆ, ಆಕ್ಚುಲಿ ಹೀರೋ ಈಗ ನಮ್ ಸಿನಿಮಾ ಆದ್ಮೇಲೆ ಒಂದ್ ಎರಡು ಸಿನಿಮಾ ಹೀರೋ ಆಗಿ ಬರ್ತಾ ಇದ್ದಾರೆ.
ಹ್ಮ್
ಉದ್ದ ಹೇರ್ನ ಇವ್ರು ಡೈರೆಕ್ಟ್ ಆಗಿ ಇಮಿಟೇಟ್ ಮಾಡಿದ್ರು. ಅಂದ್ರೆ ಒಂದು ಸೀನ್ ಇರುತ್ತೆ, ಬಂದಾಗ ಇವರು ರ್ಯಾಗಿಂಗ್ ಮಾಡ್ಬೇಕಂದ್ರೆ ಒಂದು ಚೇಡ್ಸುವಂತ ಒಂದು ಸೀನು ಹೇಳ್ತಾರೆ, ಆ, ಕುದುರೆ ಬಾಲದ ತರ ಕೂದ್ಲು ಬಿಟ್ಟವನ ಇವನು ಆ ಹಿಡಿತಾನ ಅಂತ ಡೈರೆಕ್ಟ್ ಆಗಿ.
ಹ್ಮ್
ಬಟ್ ಇವರು ಸರ್ ಅದು ವರ್ಕ್ ಆಗುತ್ತೆ ಅಂದ್ರೆ ಯೂಸ್ ಮಾಡಿ.
ಹ್ಮ್ ಹ್ಮ್
ಇವರು ಅಷ್ಟೇನೆ, ಎಲ್ಲಾರು ಅಷ್ಟೇ, ಪಾತ್ರಗಳು ಹಂಗೇನೆ ಇದೆ. ಇವ್ರು ಕಾಳು ಕ್ಯಾರೆಕ್ಟರ್, ಅದು ಕೊಕ್ರೆ ಕ್ಯಾರೆಕ್ಟರ್.
ಹ್ಮ್
ಬಟ್ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಅವರು ಅಣ್ಣ ವೀಕ್ ಇದ್ದಾರೆ, ಬಟ್ ಇವ್ರು ಬಾಸ್ ಅವರು, ಬಾಸ್ ಅವರು.
ಹ್ಮ್ ಹ್ಮ್ ಹ್ಮ್
ಈ ಫಾರಿನ್ ನನ್ಗೆ ಯಾಕಂದ್ರೆ ಆ ಕ್ಯಾರೆಕ್ಟರ್ನ ಸೃಷ್ಟಿ ಮಾಡ್ಬೇಕಾದ್ರೆ ಈ ಶ್ರೀರಂಗಪಟ್ಟಣದಲ್ಲಿ ಕೊಕ್ಕರೆಗಳು ಡಿಫ್ರೆಂಟ್ ಡಿಫ್ರೆಂಟ್ ಕೊಕ್ಕರೆಗಳು ಬರ್ತವೆ, ಫಾರಿನ್ ಕೊಕ್ಕರೆಗಳೆಲ್ಲ.
ಹ್ಮ್ ಹ್ಮ್
ಆ ಒಂದು ಕೊಕ್ಕರೆದ ಇನ್ಸ್ಪಿರೇಷನ್ ಆ ಕೊಕ್ಕರೆ ಅದು. ಆದ್ರೆ ಒಂದು ಡಿಫ್ರೆಂಟ್ ಮ್ಯಾನರಿಸಮ್ ಸರ್, ಅಂದ್ರೆ ಒಂದು ಬಾಡಿ ಲ್ಯಾಂಗ್ವೇಜ್ ಬೇಕಲ್ಲ ಒಂದು ಪಾತ್ರ ಅಂತ ಸೃಷ್ಟಿ ಮಾಡಿದಾಗ, ಆಗ ಆ ಪಾತ್ರ ತುಂಬಾನೇ ಒಂದು ಯುನಿಕ್ ಆಗಿ ಪ್ಲೇ ಆಗುತ್ತೆ ಇಡೀ ಸಿನಿಮಾ.
ಹ್ಮ್ ಹ್ಮ್
ನರ್ಸ್ ಆಗ್ಲಿ ಅಥವಾ ಆಂಬುಲೆನ್ಸ್ ಡ್ರೈವರ್ ಆಗ್ಲಿ, ಇವರೆಲ್ಲರೂ ಕೂಡ ಅಚ್ಚುಕಟ್ಟಾಗಿ ಪಾತ್ರಗಳನ್ನ ಅವರವರು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆಲ್ಲ ಸ್ಫೂರ್ತಿ, ಇದಕ್ಕೆಲ್ಲ ಕಾರಣ production house, Ravi sir, Samshuddin sir, Kumar ಅವರು.
ಹ್ಮ್
ಈ ಈ ಇಡೀ ಸಿನಿಮಾ ಅಚ್ಚುಕಟ್ಟಾಗಿ ಬರೋದಕ್ಕೆ ಪ್ರೊಡಕ್ಷನ್ ಹೌಸ್ ಕಾರಣ, ರವಿ ಸರ್ ಕಾರಣ.
ಅಲ್ಲ, ನರ್ಸು ವಾಸಿ ಮಾಡೋ ತರ ಇಲ್ಲ, ಜ್ವರ ಬರ್ಸೋ ತರ ಇದಾರೆ ಪೇಷಂಟ್ಗಳಿಗೆ.
ಯಾಕೆ
ನೋಡಿ,
ಇಲ್ಲ ಇಲ್ಲ ಹಂಗಲ್ಲ, ಎದೊಳಕ್ ಆಗದಿರೋ ಒಬ್ಬ ಪೇಷಂಟ್ ಎದ್ ಕೂತ್ಕೊಳ್ಳೋಷ್ಟು ಸುಂದರವಾಗಿದ್ದಾರೆ ನಮ್ಮ ನರ್ಸಮ್ಮ. ಅವ್ರು ನೋಡ್ತಿದ್ರೆ ಹಂಗೆ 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 ಹಾ ಆ ತರ.
ನೋಡಿ ಎಷ್ಟು ಹಿಂಗ್ ಹೇಳ್ಬೇಕು, ನೀವೇನೇನೋ ಹೇಳ್ತಾ ಇದೀರಾ.
ಅದಕ್ಕೆ ಅಂತ ಆಸ್ಪತ್ರೆ ಕೆಲಸ ಕೊಡ್ಸಿರೋದು.
ಅಂದ್ರೆ ನಾನ್ ಹೇಳಿದ್ದು ಲವ್ ಜ್ವರ ಆ ತರ, ಪ್ರೇಮ ಜ್ವರ ಅಂತ.
ಅದ ಅಲ್ಲಿ ಅಲ್ಲಿ ಆ ಪೇಷಂಟ್ ಮಾತ್ರ ಅಲ್ಲಿ
ಸರ್ ಬಂದಿತ್ತಾ ಜ್ವರ, ಪ್ರೇಮ ಜ್ವರ?
ಫುಲ್ ಫುಲ್ ಇಡೀ ಸಿನಿಮಾ ಜ್ವರ ಕೊಡ್ಕೊಂಡೇ ಬಂದಿದ್ದೀನಿ ನಾನು.
ಏನ್ ಸರ್? ಪಕ್ಕ ಸರ್.
ಹ್ಮ್ ಹೆಂಗಿತ್ತು ಏನು?
ಏನ್ ಸರ್?
ಜ್ವರ ಕಣಪ್ಪ, ಗಾಬರಿ ಆಗ್ಬಿಟ್ಟ ನಮ್ಗೆ, ಏನ್ ಹೇಳಿ ನನಗೆ ಅಯ್ಯೋ ಅಂತ.
ಏನು ಅಂತ ಕೇಳಿ
ಸಿನಿಮಾ ಪೂರ್ತಿ ಇಂಜೆಕ್ಷನ್ ಗ್ಲೂಕೋಸ್ ಎಲ್ಲ ಹಾಕೊಂಡೇ ಬಂದಿದ್ದಾರೆ ಅವನ್ಗೆ.
ವೈರಲ್ ಫೀವರ್ ಸರ್. ಎಲ್ಲ ನಾನು ಒಬ್ಬಂದೇ ಅಲ್ಲ, ಎಲ್ಲರಿಗೂ
ಇದುವರೆಗೆ.
ಪ್ರೇಮ ರೋಗಿ ಅವನು.
ಪ್ರೇಮ ರೋಗಿ.
ಬಟ್ ಆಗ ಹಾಗಂತ ಇದೇನು ಲವ್ ಸಿನಿಮಾನೂ ಅಲ್ಲ, ಪೂರ್ತಿ ಕಾಮಿಡಿ ಸಿನಿಮಾನೂ ಅಲ್ಲ, ಅಥವಾ ಒಂದ್ ಜಾನರ್ ರೌಡಿಸಮ್ ಸಿನಿಮಾ.
ಹ್ಮ್
ಇಷ್ಟು ಜನ ಕ್ಯಾರೆಕ್ಟರ್ಗಳಿದ್ದಾರೆ, ವಿಚಿತ್ರ ವಿಚಿತ್ರ ಹೆಸರುಗಳು ಕೊಟ್ಟಿದೀವಿ, ಗೆಟಪ್ ಕೊಟ್ಟಿದೀವಿ, ಯಾವ್ದೋ ಒಂದು ಲೋಕಲ್ ಸ್ಲಮ್ ರೌಡಿಸಮ್ ಈ ತರದ ಯಾವ ಜಾನರು ಅಲ್ಲ, ಒಂದು ಡಿಫ್ರೆಂಟ್ ಜಾನರು.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ಸೀರಿಯಸ್ ವಿಚಾರನ ಎಷ್ಟು ಎಂಟರ್ಟೈನ್ಮೆಂಟ್ ಆಗಿ ಹೇಳ್ಬೋದು ಅಂತ ಅಂದ್ರೆ ಒಂದು ಸ್ಕ್ರೀನ್ ಪ್ಲೇ ಬರ್ದಾಗ ಅದನ್ನ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ವಿ.
ಹ್ಮ್ ಹ್ಮ್
ಅದಕ್ಕೋಸ್ಕರನೇ ಒಂದು ಡಾರ್ಕ್ ಹ್ಯೂಮರ್ ಅನ್ನೋ ಜಾನರ್ನ ಫಿಕ್ಸ್ ಮಾಡಿದ್ವಿ.
ಹ್ಮ್ ಹ್ಮ್ ಸರ್, ಕಿರಿಕ್ ಪಾರ್ಟಿಯಲ್ಲಿ ನೋಡಿದಾಗ ಚಿಕ್ಕ ಕ್ಯಾರೆಕ್ಟರ್ ಅದು ಸೀನಿಯರ್ದು ತುಂಬಾ ಫೇಮಸ್ ಆಗಿತ್ತು, ತುಂಬಾ ಇಷ್ಟ ಆಗಿತ್ತು.
ಹೌದು ಹೌದು
ಇಲ್ಲೂ ಈ ಸಿನಿಮಾದಲ್ಲೂ ಒಂದು ರೆಕಗ್ನೈಸ್ ಆಗುತ್ತಾ ನೋಡಿದ ತಕ್ಷಣ ಆಡಿಯನ್ಸ್ಗೆ, ಹೆಂಗೆ ಅದು roll?
sir, hundred percent.
Hmm
So ಅಲ್ಲಿ ನೀವೀಗ ಏನಾರಲ್ಲ ಒಂದು ಚಿಕ್ಕದು, ಸೊ ಆ ಮಟ್ಟಿಗೆ ಆಗಿದೆ.
ಹ್ಮ್ ಹ್ಮ್
ಸೊ ಇಲ್ಲಿ ಟೋಟಲ್ ಡಿಫ್ರೆಂಟ್, ಅಲ್ಲಿಗೂ ಇಲ್ಲಿಗೂ ತುಂಬಾ ತುಂಬಾ ಅಜಗಜಾಂತರ ಆಗುತ್ತೆ.
ಹ್ಮ್
Because ಏನಂದ್ರೆ ಈಗ ಓವರ್ ಆಲ್ ಫಸ್ಟಿಂದ ಲಾಸ್ಟ್ವರೆಗೂ ಕ್ಯಾರಿ ಆಗುತ್ತೆ.
ಹ್ಮ್ ಹ್ಮ್
ಏನಂದ್ರೆ ರವಿಶಂಕರ್ ಸರ್ ಅವರ ರೈಟ್ ಹ್ಯಾಂಡ್ ನಾನು, ಲೈಕ್ ನನಗೆ ಅವರು ರಿಲೇಟಿವ್, ಲೈಕ್ ನನ್ನ ಬಾಬಾ ಅವರು.
ಹ್ಮ್ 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 ಹ್ಮ್
ಸೊ ಆ ಒಂದು ಕನೆಕ್ಷನ್ ಇದೆ. ಸೊ ಒಂದು ಬಾಂಡಿಂಗ್ ಅಲ್ಲ ಅಲ್ಲ ಸ್ವಂತ ಭಾವ ಅಲ್ಲ,
ಸ್ವಂತ ಭಾವ ಅನ್ಕೋಬಿಡೋರು ಆಮೇಲೆ
ಸಿನಿಮಾದಲ್ಲಿ.
ಸಿನಿಮಾದಲ್ಲಿ. ಸೊ ಸೊ ಈ ತರ ಲೈಕ್ ಈಗ ಕೊಕ್ಕರೆ ಅಂದ್ರೆ ನಾರ್ಮಲಿ ನಿಮ್ಗೆ ಗೊತ್ತು ಏನು ಕಾಳು ತಿನ್ನೋದು.
ಭಾವ ಅಂತ ಅವಾಗಿಂದ ಹೇಳ್ತಿದ್ದಾರೆ.
ಸೊ ಕೊಕ್ಕರೆ ಗೊತ್ತು ಯಾವ ಕಾಳು ಹೆಂಗ್ ತಿನ್ಬೇಕು, ಅದನ್ನ ಡ್ರಾಪ್ ಮಾಡಬೇಕು ಅನ್ನೋದು.
ಹ್ಮ್
ಸೊ ಆ ತರ ಕ್ಯಾರೆಕ್ಟರ್ ಓವರ್ ಆಲ್ ಇರುತ್ತೆ ಸರ್.
ಹ್ಮ್ ಹ್ಮ್
ಬಟ್ ನಿಜವಾಗ್ಲೂ ಖುಷಿ ಖುಷಿ ಆಯ್ತು ನನಗೆ.
ಹ್ಮ್ ಹ್ಮ್
ಯಾಕಂದ್ರೆ ಅಂಬರೀಶ್ ಸರ್ ಜೊತೆ ಫಸ್ಟ್ ಸಿನಿಮಾ ನಾನು ವರ್ಕ್ ಮಾಡ್ಬೋದು.
ಹ್ಮ್ ಹ್ಮ್
ಅವ್ರ ವರ್ಕ್ ನನ್ನ ಯಾವತ್ತೂ ನನಗೂ ಗೊತ್ತಿರಲಿಲ್ಲ. ಬಟ್ ಅದ್ಭುತವಾಗಿ ಒಂದು ಆರ್ಟಿಸ್ಟ್ ಕೈಯಲ್ಲಿ ಆಕ್ಟಿಂಗ್ ತೆಗ್ಸೋದಿರಲಿ, ಸೊ ಫೆಂಟಾಬುಲಸ್.
ಹ್ಮ್
ಯಾಕಂದ್ರೆ ಅವರಲ್ಲಿ ಒಂದು ಲೈಕ್ what to say ಮನೋಭಾವನೆ ಇರಲಿ, ಅವರ ಒಂದು ಫೀಲ್ ಇದೆಯಲ್ಲ, ಸೊ ಅದು ಬರಬೇಕು ಅಂದ್ರೆ ಸೊ ಅದು ಡೈರೆಕ್ಟರ್ ಕೈಲಿ ಸಾಧ್ಯ.
ಹ್ಮ್ ಹ್ಮ್
ಸೊ ಅದು ಅವರು ಸೂಪರ್ ಆಗಿ ಹ್ಯಾಂಡಲ್ ಮಾಡ್ತಾರೆ. So I'm really thankful for him and Ravikumar sir, of course ಅವ್ರ ಹೆಂಡತಿ.
ಹ್ಮ್
ಸೊ ಅವರಿಂದ ನಾವು ಇವತ್ತು ಇಲ್ಲಿ ಇಲ್ಲಿ ಕೂತಿದ್ದೀವಿ, ಇಲ್ಲಿ ಮಾತಾಡ್ತಾ ಇದ್ದೀವಿ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಕೊನೆಯದಾಗಿ ಅಂತಂದ್ರೆ ಒಂದು ಆಂಬುಲೆನ್ಸು ನಾನು ಟ್ರೈಲರಲ್ಲೆಲ್ಲ ನೋಡಿದೆ, ಪೋಸ್ಟರ್ಲ್ಲೂ ಎಲ್ಲ ಇದೆ, ಇವರಿಬ್ರು ಅದರಲ್ಲೇ ಹೋಗ್ತಾ ಇರ್ತಾರೆ. ಸೊ ಸಿನಿಮಾಗೆ ಅದು ಒಂದು ಕ್ಯಾರೆಕ್ಟರ್ ಆಗಿ ಬರುತ್ತಾ ಅಥವಾ ಯಾವ ತರ?
ಹೌದು, ಖಂಡಿತ. ಇಡೀ ಸಿನಿಮಾ ಅಲ್ಲಿ ಸಿ ಎಲ್ಲ ಸಿನಿಮಾ ಅಲ್ಲೂ ಕೂಡ ಆರ್ಟಿಸ್ಟ್ಗಳು ಹೆಂಗೆ ಪರ್ಫಾರ್ಮ್ ಮಾಡ್ತಾರೋ ಹಾಗೇನೆ ಪ್ರಾಪರ್ಟಿ ಕೂಡ ಒಂದು ಕ್ಯಾರೆಕ್ಟರ್ ಪ್ಲೇ ಆಗುತ್ತೆ. ನಮ್ಮ ಸಿನಿಮಾ ಅಲ್ಲಿ ಆಂಬುಲೆನ್ಸ್ ಕೂಡ ಒಂದು ಕ್ಯಾರೆಕ್ಟರ್, ಅದ್ರದ್ದು ಇಂಪಾರ್ಟೆನ್ಸು ಇಡೀ ಸಿನಿಮಾ ಅಲ್ಲಿ ಇದೆ.
ಹ್ಮ್
ಓಕೆ, ಪಾತ್ರಗಳು ಯಾಕಂದ್ರೆ ಅವರಿಬ್ರು ಅಲ್ಲ, ಇವರು ಕೂಡ ಆಂಬುಲೆನ್ಸ್ ಅಲ್ಲಿ ಹೋಗ್ತಾರೆ.
ಹ್ಮ್ ಹ್ಮ್
ಆಮೇಲೆ ಸಿ ಹೇಳ್ತಾರೆ ಒಂದು ಸಿಚುವೇಶನ್ ಅಲ್ಲಿ ಇದು ಜನ ಸಾಕ್ಸೋದ ಅಥವಾ ಹೆಣ ಸಾಕ್ಸೋದ ಅಂತ, ಅಂದ್ರೆ ಆಂಬುಲೆನ್ಸ್ ನ ಹೆಂಗ್ ಬಳಸ್ಕೋಬಹುದು ಅಂತ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಯೂಶಲಿ ನಾವು ನಾವೇ ಸೊಸೈಟಿಯಲ್ಲಿ ನೋಡ್ತಿರ್ತೀವಿ, ಆಂಬುಲೆನ್ಸ್ ಎಲ್ಲಕ್ಕೂ ಬಳಕೆ ಆಗುತ್ತೆ, ಬಟ್ ಬಳಕೆ ಆಗ್ ಯಾವ್ದಕ್ ಬಳಕೆ ಆಗ್ಬೇಕು ಅದಕ್ಕೆ ಬಳಕೆ ಆಗ್ಬೇಕು.
ಹ್ಮ್ ಹ್ಮ್
ಓಕೆ, ಅದ್ ಆ ಇಂಪಾರ್ಟೆನ್ಸು ಕೂಡ ಇದ್ರಲ್ಲಿದೆ. ಆಂಬುಲೆನ್ಸ್ ನ ಹೆಂಗ್ ಬಳಸ್ಕೋಬೇಕು, ಮತ್ತೆ ಅವರ ಸುತ್ತ ನಡೆಯುವಂತ ಕಥೆಗಳು ತುಂಬಾ ಇದೆ.
ಹ್ಮ್
ಆಂಬುಲೆನ್ಸ್ ಡ್ರೈವರು ಮತ್ತೆ ನರ್ಸು ಈ ಒಂದು ಪಾತ್ರ ಇದೆಯಲ್ಲ, ಅದು ಸೊಸೈಟಿಗೆ ತುಂಬಾ ಹೆಲ್ಪ್ಫುಲ್, ಅಂದ್ರೆ ಬೇಕಿರುವಂತ ಪಾತ್ರಗಳು ದಿನನಿತ್ಯ ಜೀವನದಲ್ಲಿ.
ಹ್ಮ್
ಆಂಬುಲೆನ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್.
ಹ್ಮ್
ಯಾಕಂದ್ರೆ ಆಂಬುಲೆನ್ಸ್ ಇದ್ರೆ ಸೈರನ್ ಇದ್ದೇ ಇರುತ್ತೆ. ಇವತ್ತು ಸಾಂಗ್ ರಿಲೀಸ್ ಆಗಿದೆ, ಅಂದ್ರೆ ಆಲ್ರೆಡಿ ರಿಲೀಸ್ ಆಗಿದೆ ಸಾಂಗ್.
ಹ್ಮ್ ಹ್ಮ್
ಅದಿತಿ ಸಾಗರ್ ಅವರು ಈ ಸಾಂಗ್ ಆಡಿದ್ದಾರೆ. ಅದರದ್ದು ಮೀನಿಂಗ್, ಅದರ ಲಿರಿಕ್ಸ್ ನಾನು ಬರ್ದಿದ್ದೀನಿ. ಬಟ್ ಆ ಲಿರಿಕ್ಸ್ ಕೇಳಿದಾಗ ಗೊತ್ತಾಗುತ್ತೆ, ದುಃಖ ದುಗುಡಗಳ ಮಧ್ಯೆ ದವಾಖಾನ ಬಂಡಿ ಹೊರಟಿದೆ.
ಹ್ಮ್
ಓಕೆ, ಆ ಒಂದು ಲಿರಿಕ್ಸ್ ನ ನೀವು ನೋಡಿದಾಗ ಇಡೀ ಸಿನಿಮಾದ ಆಂಬುಲೆನ್ಸ್ ಇಂಪಾರ್ಟೆನ್ಸ್ ಏನಂತ ಗೊತ್ತಾಗುತ್ತೆ. ಸೈರನ್ ಯಾವಾಗ ಹಾಕ್ಬೇಕು, ಆಮೇಲೆ ರೋಡ್ ಕ್ಲಿಯರೆನ್ಸ್ಗೆ ಸೈರನ್ ಎಷ್ಟು ಇಂಪಾರ್ಟೆಂಟ್, ಆ ಸೈರನ್ ಕೇಳಿದ ತಕ್ಷಣ ರೋಡಲ್ಲಿ ಹೋಗೋ ಒಬ್ಬ ಪಬ್ಲಿಕ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾನೆ, ಅಂದ್ರೆ ಅದ್ರೊಳಗಡೆ ಯಾರಿದಾರೋ, ಯಾವ ಸಿಚುವೇಶನ್ ಅಲ್ಲಿ ಇದಾರೋ, ದಯವಿಟ್ಟು ಜಾಗ ಬಿಡಬೇಕು ಅನ್ನೋ ಒಂದು ಮನೋಭಾವನೆ ಅವರಲ್ಲಿ ಹುಟ್ಟುತ್ತೆ.
ಹ್ಮ್ ಹ್ಮ್
ಸೈರನ್ ಅಷ್ಟು ಇಂಪಾರ್ಟೆಂಟ್ ಇದೆ ಸರ್. ಎಮೋಷನಲ್ ಕನೆಕ್ಟ್ ಆಗ್ತಾರೆ. ಎಂತ ಸಿಚುವೇಶನ್ ಯಾರೇ ಇದ್ರು ಕೂಡ ಟ್ರಾಫಿಕ್ ಅಲ್ಲಿ ನಿಂತಿದ್ರೆ ಆಂಬುಲೆನ್ಸ್ ಬರ್ತಿದೆ ಅಂತಂದ್ರೆ ಫಸ್ಟ್ ರಿಯಾಕ್ಟ್ ಆಗೋದು ಪಾಪ ಏನಾಗಿದೆಯೇನೋ, ಜಾಗ ಬಿಡ್ಬೇಕು, ಮುಂದೆ ಇದ್ದವನು ನಾನು ಹಾರನ್ ಮಾಡಿ ಸೈಡ್ ಬಿಡ್ರೋ.
ಹೌದು. ಹ್ಮ್ ಹ್ಮ್
ತುಂಬಾ ಇಂಪಾರ್ಟೆಂಟ್ ಇದೆ ಆಂಬುಲೆನ್ಸ್.
ಹ್ಮ್ ಸರ್, ಫೈನಲ್ ಆಗಿ ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಿದೆ ಸಿನಿಮಾ. ನಿಮ್ಮ ಇಷ್ಟ ಜನದಲ್ಲಿ ಯಾರು ಒಬ್ರು ಎಲ್ಲರ ಪರವಾಗಿ ಬನ್ನಿ ಥಿಯೇಟ್ರಿಗೆ ಅಂತ ಹೇಳ್ಬೇಕು ಈಗ. ಯಾರು ಹೇಳ್ತೀರಿ?
ಅಲ್ಲ, ಎಲ್ಲ ಎಲ್ಲ ಒಟ್ಟಾಗಿ ಹೇಳ್ತೀವಿ.
ಹಾ,
ಅದೇ ಅದೇ ಹೇಳೋಣ, ನೀವ್ ಹೇಳ್ತಿದ್ರಲ್ಲ.
ಹಾ, ಚೆನ್ನಾಗಿದೆ. ಹ್ಮ್.
ಫೈನಲಿ not out cinema ನಿಮ್ ಮುಂದೆ ಥಿಯೇಟರ್ಗಳಲ್ಲಿ ಬರ್ತಾ ಇದೆ. ನಮ್ಮ ತಂಡದ ಪರವಾಗಿ ನಾವೆಲ್ಲರೂ ಒಟ್ಟಾಗಿ ನಿಮ್ಮನ್ನ ಥಿಯೇಟರ್ಗೆ ಆಹ್ವಾನ ಮಾಡ್ತಿದೀವಿ. Not out cinema ಯಾವತ್ತು?
ಜುಲೈ ಹತ್ತೊಂಬತ್ತು.
Not out cinema ಯಾವತ್ತು?
ಜುಲೈ ಹತ್ತೊಂಬತ್ತು.
Not out cinema ಯಾವತ್ತು?
ಜುಲೈ ಹತ್ತೊಂಬತ್ತು.
Thank you sir, thank you ಎಲ್ಲರಿಗೂ. ಒಳ್ಳೇದಾಗಲಿ ಸಿನಿಮಾಗೆ, all the best.
Thank you.
Sir, ನಿಮ್ ಬಗ್ಗೆ ಹೇಳಿಲ್ಲ.
ಏಕೆ ಸರ್? ಪರವಾಗಿಲ್ಲ sir.
ಎಲ್ಲ ಡಿಫ್ರೆಂಟ್, ಒಬ್ರೊಬ್ರಿಗೂ ರಿಪೀಟ್ ಆಗದಿರೋದು.
ಏನು?
Thank you madam, thank you.